ಇವತ್ತೆಂತಾಯಿತು ಗೊತ್ತುಂಟಾ? ನಾವು ಹೊರಗಡೆ ಹೋಗಿದ್ದೆವು. ಅಲ್ಲಿಂದ ವಾಪಸ್ ಬರುವಾಗ ಒಂದು ರೋಡ್ ಸೈಡಲ್ಲಿ, ನಮ್ಮ ಊರಲ್ಲಿ ಅಲ್ಲ, ರೋಡ್ ಸೈಡಲ್ಲಿ ಒಂದು ಅಂಗಡಿಯಲ್ಲಿ ಫ್ರೆಶ್ ಫ್ರೆಶ್ ತರಕಾರಿ ಕಾಣ್ತಿತ್ತು. ಸ್ಪೆಷಲಾಗಿ ನನಗೆ ಈ ಹೀರೆಕಾಯಿ ಕಂಡಿತು. ಆಗ ತಾನೇ ಗಿಡದಿಂದ ಕೊಯ್ದು ತಂದ ಹಾಗೆ ಇತ್ತು. ಅದರ ಹಸಿರುಂಟಲ್ಲ, ರೋಡಿಗೆ ಹೊಡಿತಿತ್ತು. ನನಗೆ ಅದನ್ನು ನೋಡಿ ಉಂಟಲ್ಲ ತುಂಬ ಆಸೆ ಆಯಿತು, ಹೀರೆಕಾಯಿ ತರುವ ಅಂತ. ಹಾಗೆ ಫ್ರೆಶ್ ಹೀರೆಕಾಯಿ ಅಲ್ವಾ, ಅದು ಊರಿನ ಹೀರೆಕಾಯಿ, ನಮ್ಮ ಊರಲ್ಲಿ ಆಗ್ತದೆ ನೋಡಿ ಅದು. ಅದಕ್ಕೆ ಅದನ್ನು ತಂದು ಫ್ರಿಜ್ಜಲ್ಲಿ ಇಡುವುದೆಲ್ಲ ಎಂತ ಬೇಡ, ತಕ್ಷಣ ಅದೇ ಹಸಿ ಹಸಿ ಫ್ರೆಶ್ ಆಗಿರುವುದನ್ನೇ ಮಾಡುವ ಅಂತ ಅಂದ್ಕೊಂಡೆ. ಹಾಗೆ ಕಟ್ ಮಾಡ್ತಾ ಇರುವಾಗ ತುಂಬ ಫ್ರೆಶ್ ಆಗಿ ಉಂಟಲ್ಲ, ಕಟ್ ಮಾಡುವಾಗ ಅದರ ಹೀರೆಕಾಯಿದು ದಾರ ಕೂಡ ಬಿಸಾಡಲಿಕ್ಕೆ ಮನಸ್ಸಾಗಲಿಲ್ಲ. ಹಾಗೆ ದಾರವನ್ನು ಕೂಡ ತೆಗೀತಾ ಇಡ್ತಾ ಇದ್ದೇನೆ. ಈ ಬಾಡಿದ ಹೀರೆಕಾಯಿ ಆದರೆ ನಮಗೆ ದಾರ ಎಲ್ಲ ಅಷ್ಟು ಏನು ಬೇಕು ಅಂತ ಅನಿಸುವುದಿಲ್ಲ. ಈ ರೀತಿ ಫ್ರೆಶ್ ಇರುವಾಗ ಉಂಟಲ್ಲ, ದಾರ ಬಿಸಾಡಲಿಕ್ಕೇನೆ ಮನಸ್ಸಾಗುವುದಿಲ್ಲ.
ದಾರ ತುಂಬ ಒಳ್ಳೆಯದು ದೇಹಕ್ಕೆ, ನಾರಿನ ಅಂಶ.
ಅದು ಕೂಡ
ಹಾಗಾಗಿ ದಾರವನ್ನು ಕೂಡ ಬಿಸಾಡುವುದು ಬೇಡ, ಅದರ ಚಟ್ನಿ ಮಾಡುವ ಅಂತ ಇದ್ದೇನೆ. ಸಾಮಾನ್ಯವಾಗಿ ನಾವು ಹೀರೆಕಾಯಿ ಪಲ್ಯ ಅಥವಾ ಏನಾದರೂ ಮಾಡುವಾಗ ದಾರವನ್ನು ಮೇಲಿಂದ ತೆಗಿತೇವೆ ನೋಡಿ. ಹೀರೆಕಾಯಿದು ದಾರ ಅಂತ ಹೇಳ್ತಾರೆ, ನೀವೆಂತ ಹೇಳ್ತೀರಿ ಗೊತ್ತಿಲ್ಲ, ನಾರು ಹೇಳ್ತೀರಾ ಏನ. ಈ ದಾರವನ್ನುಂಟಲ್ಲ, ಇದು ನಾವು ಬಿಸಾಡುವುದಿಲ್ಲ ಅಲ್ವಾ ಚಟ್ನಿ ಮಾಡಲಿಕ್ಕೆ ಇವತ್ತು. ಅದಕ್ಕೆ ನೋಡಿ ಈ ರೀತಿ ದಪ್ಪವಾಗಿ ತೆಗಿಬೋದು, ಇಲ್ಲದಿದ್ದರೆ ನಾವು ತೆಳುವಾಗಿ ಮೇಲಿಂದ ತೆಗಿತೇವಲ್ಲ ಬಿಸಾಡುವುದು ಅಂತ ಇದ್ದರೆ. ಅದಕ್ಕೆ ನಾನಿಲ್ಲಿ ಸ್ವಲ್ಪ ದಪ್ಪವಾಗಿ ತೆಗಿತಾ ಇದ್ದೇನೆ ಚಟ್ನಿಗಲ್ವ, ಚಟ್ನಿ ದಾರ ಜಾಸ್ತಿ ಇದ್ದಷ್ಟು ಒಳ್ಳೆಯದಾಗ್ತದೆ ಅಂತ. ಆನಂತರ ಇದರ ತುದಿ ಮತ್ತು ಇದು ಉಂಟಲ್ಲ, ಹಿಂಭಾಗ, ಅದು ಕೂಡ ಹಾಗೆ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡಿದರೆ ಅದರದ್ದು ಕೂಡ ಪೀಸನ್ನು ಬಿಸಾಡುವುದಿಲ್ಲ, ಎಲ್ಲ ಇಟ್ಟಿದ್ದೇನೆ. ಎರಡು ಹೀರೆಕಾಯಿದು ನೋಡಿ ಇಷ್ಟು ದಾರ ಆಯಿತು. ಈಗ ಇದನ್ನುಂಟಲ್ಲ, ನಾನು ಕಟ್ ಮಾಡುವಾಗ ಇದನ್ನು ತೊಳೆದೇ ಕಟ್ ಮಾಡ್ತಾ ಇದ್ದೇನೆ. ಕೆಲವರು ಕಟ್ ಮಾಡಿ ಆದ ನಂತರ ತೊಳಿತಾರಲ್ಲ, ನಾನು ಹಾಗಲ್ಲ, ತರಕಾರಿಯನ್ನು ಕಟ್ ಮಾಡುವ ಮೊದಲೇ ತೊಳೆಯುವುದು. ಹಾಗಾಗಿ ದಾರವನ್ನೆಲ್ಲ ತೊಳಿಲಿಕ್ಕಿಲ್ಲ, ಮತ್ತೊಮ್ಮೆ ಮೊದಲೇ ತೊಳೆದಿದ್ದೇನಲ್ಲ. ಈಗ ನೋಡಿ ಇಷ್ಟು ದಾರ ಆಯಿತು, ಉದ್ದುದ್ದ ಹೀರೆಕಾಯಿ ಅಲ್ವಾ, ಹಾಗೆ ದಾರ ಉದ್ದ ಉದ್ದ ಉಂಟು. ಅದನ್ನೀಗ ಒಂದು ಸ್ವಲ್ಪ ಕಟ್ ಮಾಡ್ತಾ ಇದ್ದೇನೆ. ಕಟ್ ಮಾಡಿ ಇದಕ್ಕೆ ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು ನೀರು, ನೀರು ಜಾಸ್ತಿ ಇಡಬಾರ್ದು, ಯಾಕೆಂದರೆ ಈ ನೀರು ಬಿಸಾಡಲಿಕ್ಕಿಲ್ಲ, ಬೆಂದ ನೀರಲ್ವ, ಅದರಲ್ಲಿ ಪೋಷಕಾಂಶಗಳಿರ್ತದೆ, ಹಾಗಾಗಿ ಬಿಸಾಡಲಿಕ್ಕಿಲ್ಲ. ಸ್ವಲ್ಪ ನೋಡ್ಕೊಂಡು ನೀರು ಹಾಕಿದರೆ ಆಯಿತು. ನಮಗೆ ಚಟ್ನಿಗೆ ಎಷ್ಟು ಬೇಕಾಗ್ತದೆ ಅಷ್ಟು ನೀರು. ನಾನೊಂದು ಅರ್ಧ ಕಪ್ಪಷ್ಟು ನೀರನ್ನು ಸೇರಿಸಿ ಇದನ್ನು ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ಒಂದು ಕುದಿ ಬಂದರೆ ಸಾಕು, ಒಂದು 5 ನಿಮಿಷ ಸಾಕು, 5 ನಿಮಿಷ ಬೆಂದರೆ ಸಾಕು. ಇದು ನೋಡಿ ಈ ರೀತಿ ಒಳ್ಳೆ ಕುದೀತಾ ಇರುವಾಗ ಇದರ ಬಣ್ಣ ಕೂಡ ಚೇಂಜ್ ಆಗಿದೆ. ಇಷ್ಟು ಬೆಂದರೆ ಎಷ್ಟು ಕೂಡ ಸಾಕು. ಈಗ ಇದನ್ನು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಬೇಕು. ಆನಂತರ ತಣ್ಣಗಾದ್ಮೇಲೆ ನಮಗೆ ಸ್ವಲ್ಪ ಕೆಲಸ ಇರ್ತದಲ್ಲ ತೆಂಗಿನಕಾಯಿ ತುರಿಲಿಕ್ಕೆಲ್ಲ. ಹಾಗೆ ತೆಂಗಿನಕಾಯಿ ಎಲ್ಲ ತುರಿದು ಇಟ್ಟ ನಂತರ ಉಂಟಲ್ಲ, ಈಗ ಒಂದು ಬಾಣಲೆಗೆ 1-1.5 ಸ್ಪೂನಷ್ಟು ಉದ್ದಿನಬೇಳೆ ಮತ್ತು ಖಾರಕ್ಕನುಸಾರವಾಗಿ ಮೆಣಸೊಂದು 4-5 ಮೆಣಸು ಹಾಕಿದರೆ ಸಾಕು. 4-5 ಮೆಣಸು ಹಾಕಿ ಇದನ್ನು ಸ್ವಲ್ಪ ಫ್ರೈ ಮಾಡಬೇಕು, ಉದ್ದಿನ ಬೇಳೆ ಬಣ್ಣ ಚೇಂಜ್ ಆಗುವಷ್ಟು ಲೋ ಫ್ಲೇಮಲ್ಲಿ. ಇಷ್ಟು ಫ್ರೈ ಆದ ನಂತರ ಈಗ ಸ್ವಲ್ಪ ಇದು ತಣ್ಣಗೆ ಈ ಫ್ರೈ ಮಾಡಿಟ್ಟ ಉದ್ದಿನ ಬೇಳೆ ಮತ್ತು ಮೆಣಸನ್ನು ಒಂದು ಮಿಕ್ಸಿ ಜಾರಿಗೆ ಹಾಕುವ. ಆನಂತರ ಇದಕ್ಕೆ ತೆಂಗಿನಕಾಯಿ ಸ್ವಲ್ಪ, ಹೀರೆಕಾಯಿ ದಾರ ಜಾಸ್ತಿ ಇದ್ದರೆ ಒಳ್ಳೆಯದಾಗ್ತದೆ. ನಾನೊಂದು ಕಪ್ಪಷ್ಟು ಇಷ್ಟು ತೆಂಗಿನಕಾಯಿ ಹಾಕಿದ್ದೇನೆ ನೋಡಿ. ಆನಂತರ ಸ್ವಲ್ಪ ಹುಣಸೆ ಹಣ್ಣು, ಆನಂತರ ಇದಕ್ಕೆ ಈ ಬೇಯಿಸಿಟ್ಟಂಥ ಹೀರೆಕಾಯಿ ನೋಡಿ, ಕೈಯಲ್ಲಿ ತೆಗೆಯುವಷ್ಟು ತಣ್ಣಗೆ ಆಗಿದೆ, ಸ್ವಲ್ಪ ಹೊಗೆ ಹೋಗ್ತಾ ಉಂಟು. ನಿಮಗೆ ಸಮಯ ಇದ್ದರೆ ಪೂರ್ತಿ ತಣ್ಣಗೆ ಆಗಲಿಕ್ಕೆ ಕೂಡ ಬಿಡ್ಬೋದು. ಕೈಯಲ್ಲಿ ಹಾಕುವಷ್ಟು ಇಲ್ಲಿ ತಣ್ಣಗೆ ಆಗಿದೆ, ಅದಕ್ಕೆ ನಾನು ಹಾಕ್ತಾ ಇದ್ದೇನೆ. ಆನಂತರ ಒಂದು ಕಾಲು ಸ್ಪೂನಷ್ಟು ಜೀರಿಗೆ, ಆನಂತರ 1-2 ಎಸಳು ಬೆಳ್ಳುಳ್ಳಿ, ಒಂದು ಎಸಳು ನೀವು ಸ್ಕಿಪ್ ಕೂಡ ಮಾಡ್ಬೋದು, ಒಂದು ಎಸಳು ಕೂಡ ಹಾಕ್ಬೋದು. ಬೆಳ್ಳುಳ್ಳಿ ಇಲ್ಲಿ ಇಂಪಾರ್ಟೆಂಟ್ ಅಲ್ಲ, ಶ್ರಾವಣದಲ್ಲಿ ತಿನ್ನದವರು ಸ್ಕಿಪ್ ಮಾಡ್ಬೋದು. ಆನಂತರ ಉಪ್ಪು ಕೂಡ ಸೇರಿಸಿ ಸ್ವಲ್ಪ ನೀರು ಹಾಕಲಿಕ್ಕಿಲ್ಲ, ಅದರದ್ದೇ ನೀರುಂಟಲ್ಲ, ಸ್ವಲ್ಪ ಗ್ರೈಂಡ್ ಮಾಡಿದರೆ ಸಾಕು. ಜಾಸ್ತಿ ನೈಸ್ ಆಗಬಾರ್ದು, ಇದು ಸ್ವಲ್ಪ ತರಿ ತರಿ ಇರಬೇಕು. ಆನಂತರ ಒಗ್ಗರಣೆಗೆ ಸಾಸಿವೆ, ಉದ್ದಿನಬೇಳೆ, ಹಾಗೆಯೇ ಕರಿಬೇವು ಎಲ್ಲ ಹಾಕಿ, ಆನಂತರ ಇಲ್ಲಿ ಗ್ರೈಂಡ್ ಮಾಡಿಟ್ಟ ಚಟ್ನಿಯನ್ನು ಹಾಕಿ ಇದನ್ನು ಸ್ವಲ್ಪ ಬಿಸಿ ಮಾಡಬೇಕು. ಈ ರೀತಿ ನಿಮಗೆ ಎಷ್ಟು ಗಟ್ಟಿ ಬೇಕು, ಎಷ್ಟು ತೆಳು ಬೇಕು ಅಷ್ಟು ಬಿಸಿ ಮಾಡ್ಬೋದು. ಗಟ್ಟಿ ಕೂಡ ಮಾಡ್ಬೋದು, ತೆಳು ಕೂಡ ಇಡ್ಬೋದು. ಏನಾದರೂ ತಿನ್ನಲಿಕ್ಕೆ ಆದರೆ ಚಪಾತಿ ರೋಟಿ ಎಲ್ಲ ತಿನ್ನೋದಾದರೆ ತೆಳು ಕೂಡ ಇಡ್ಬೋದು. ಆನಂತರ ಇದು ಹೀಗೆ ಮಾಡಿದರೆ ಉಂಟಲ್ಲ, ನಿಮಗೆ ಉಳಿದ್ರೆ ಕೂಡ ಎಂತ ಆಗುದಿಲ್ಲ, ಮರುದಿವಸಕ್ಕೆಲ್ಲ ಉಳಿದ್ರು ಎಂತ ಆಗುದಿಲ್ಲ. ನೀವು ಹಾಗೇನೆ ಒಗ್ಗರಣೆ ಹಾಕ್ಕೊಂಡು ಹಾಗೇನೆ ತಿನ್ಬೋದು, ಬಿಸಿ ಮಾಡಬೇಕು ಅಂತ ಕೂಡ ಇಲ್ಲ. ಎರಡು ರೀತಿಯಲ್ಲಿ ಕೂಡ ಮಾಡ್ಬೋದು. ನೋಡಿ, ನಾನಿಲ್ಲಿ ಇಷ್ಟು ಗಟ್ಟಿ ಮಾಡಿದ್ದೇನೆ, ಸಾಕು. ಈಗ ಒಳ್ಳೆ ಇದಾದ್ರೆ ಉಂಟಲ್ಲ, ಚಟ್ನಿ ಒಳ್ಳೆ ಬೆಂದ ಹಾಗೆ ಆದ್ರೆ ಉಂಟಲ್ಲ, ಇಡ್ಬೋದಲ್ಲ. ಅದಕ್ಕೆ ಬಿಸಿ ಬಿಸಿ ಕುಚ್ಚಲಕ್ಕಿಯ ಗಂಜಿ, ಹಾಗೆಯೇ ಹೀರೆಕಾಯಿ ಪಲ್ಯ ಮತ್ತು ಈ ಸೂಪರಾದ ಚಟ್ನಿ. ಆನಂತರ ಇಲ್ಲಿ ಒಂದು ನೋಡಿ, ಚಟ್ನಿದು ನೀರು ಅಂತ ಹೇಳ್ತೇವೆ ನಾವು. ಅಂದರೆ ನಾವು ಮಿಕ್ಸಿದು ಚಟ್ನಿ ತೆಗಿತೇವಲ್ಲ, ಅದರಲ್ಲಿ ಮಿಕ್ಸಿಯಲ್ಲಿ ಅಂಟಿರ್ತದಲ್ಲ, ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸಿ ತೊಳೆದು ಸ್ವಲ್ಪ ಉಪ್ಪು ಕೂಡ ಸೇರಿಸಿ ಉಂಟಲ್ಲ, ಈ ರೀತಿ ಅನ್ನಕ್ಕೆ ಅಥವಾ ಗಂಜಿಗೆ ಹಾಕಿಕೊಂಡು ಊಟ ಮಾಡಲಿಕ್ಕೆ ಉಂಟಲ್ಲ, ತುಂಬ ಸೂಪರ್ ಆಗ್ತದೆ. ವೇಸ್ಟ್ ಕೂಡ ಆಗುವುದಕ್ಕೂ ಒಳ್ಳೆಯದು ಚಟ್ನಿ ನೀರು ಅಂತ. ಈ ನಾವು ಗಂಜಿ ಮಾಡಿದರೆ ಅದರಲ್ಲಿ ನೀರಿರ್ತದೆ, ಆದರೆ ಅನ್ನ ಮಾಡಿದರೆ ಅದರಲ್ಲಿ ನೀರಿರುವುದಿಲ್ಲಲ್ಲ, ಹಾಗಾಗಿ ಈ ಚಟ್ನಿ ನೀರು ಹಾಕಿ.